ಸ್ನೇಹಿತರೆ ಹಾಗೂ 6ನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 6ನೇ ತರಗತಿಯ ದ್ವಿತೀಯ ಸೆಮಿಸ್ಟರ್ದ ಗಣಿತದ ಘಟಕವಾದಂತಹ ಅಧ್ಯಾಯ 7 ಭಿನ್ನರಾಶಿಗಳು ಘಟಕ ಸಂಬಂಧಿಸಿದಂತೆ ಪೇಜ್ ನಂಬರ್ 31, 32, 33, 36 ಮತ್ತು 39ರಲ್ಲಿರ್ತಕ್ಕಂಥ ಮಧ್ಯದ ಲೆಕ್ಕಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಶೇರ್ ಮಾಡಿ. ಗಣಿತ ಪ್ರಕಾಶ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಗಣಿತ ಪ್ರಕಾಶ ಪಠ್ಯಪುಸ್ತಕದ ಭಿನ್ನರಾಶಿ ಘಟಕ ಸಂಬಂಧಿಸಿದಂತೆ ಪೇಜ್ ನಂಬರ್ 31ರಲ್ಲಿ ಬರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನೋಡೋಣ. ಪೇಜ್ ನಂಬರ್ 31ರಲ್ಲಿರ್ತಕ್ಕಂಥ ಮೊದಲನೇ ಪ್ರಶ್ನೆ, ಲೆಕ್ಕಾಚಾರ ಮಾಡಿ. ಒಂದು ಸಂಖ್ಯಾ ರೇಖೆಯ ಮೇಲೆ 10ನೇ 1, 10ನೇ 3 ಮತ್ತು 5ನೇ 4 ಉದ್ದದ ರೇಖೆಗಳನ್ನ ಎಳೆಯಿರಿ ತದ. ನೋಡ್ರಿ, ಸಂಖ್ಯಾ ರೇಖೆ ಮೇಲೆ ನಾವು ಒಟ್ಟು ಸಂಖ್ಯಾ ರೇಖೆಯ ಮೇಲೆ 10 ಭಾಗವನ್ನು ಮಾಡಿದಾಗ 10ನೇ 1 1ನೇ ಭಾಗ ಬರ್ತದ, 10ನೇ 3 1 ಗೆರೆ 2 ಗೆರೆ 3ನೇ ಗೆರೆಗೆ ಬರ್ತದ. ಇನ್ನು 5ನೇ 4 ಅಂದಾಗ 5ನೇ 4 ಇದನ್ನ ಛೇದವನ್ನು ಸಮಗೊಳಿಸಿ ಗುರುತಿಸಬೇಕು. ನೋಡ್ರಿ, 4ನೇ 5 ಅದ. ಈಗ ನಾವು ಛೇದವನ್ನು 10ಕ್ಕೆ ಮಾಡ್ಕೋಬೇಕು. ಆಗ 2 5 ಎಟ್ಲೆ 10, 5 ಎರಡ್ಲೆ 10, ಇಲ್ಲೂ ಮೇಲೆ 2 ಬರ್ತದೆ. ಆವಾಗ 4 ಎರಡ್ಲೆ 8, 5 ಎರಡ್ಲೆ 10 ಅಂದ್ರೆ 8ನೇ 10ನೇ 8 ಅಂದ್ರೆ 4ನೇ 5 ಅಂದಂಗ. 10ನೇ 8, 10ನೇ 8 ಅಂದಾಗ 1, 10ನೇ 8 ಅಂದಾಗ ಎಷ್ಟು ಭಾಗ ಆಗ್ತಂದ್ರೆ 10ನೇ 8 ಅಂದಾಗ 1 ಭಾಗ, 2, 3, 4, 5, 6, 7, 8, 8 ಅಂದ್ರೆ ಇಲ್ಲಿ ಭಾಗ ಬರ್ತದೆ. ಆದ್ರಿಂದ ಇದು 5ನೇ 4 ಆಗ್ತದೆ. ನಿಮ್ಮ ಆಯ್ಕೆ ಇನ್ನೊಂದು 5 ಭಿನ್ನ ರಾಶಿಗಳನ್ನ ಬರೆಯಿರಿ, ಅವುಗಳ ಸಂಖ್ಯಾ ರೇಖೆ ಮೇಲೆ ಗುರುತಿಸಿ. ನಮ್ಮ ಆಯ್ಕೆ ಅಂದಾಗ ನಾ ತೆಗೆದುಕೊಂಡದ್ದು ನೋಡ್ರಿ, ಟೋಟಲ್ ಆಗಿರ್ತಕ್ಕಂಥ ಭಾಗಗಳು 8ನೇ 1, 8 ಭಾಗ, 0ದಿಂದ 1ರವರೆಗೆ 8 ಭಾಗ. ನೋಡ್ರಿ, 1 2 3 4 5 6 7 8 ಭಾಗ ಟೋಟಲ್ ಆಗಿರ್ತಕ್ಕಂಥ ಭಾಗಗಳು 8. ಆ 8 ಭಾಗಗಳಲ್ಲಿ ಈಗ ಗುರುತಿಸತಕ್ಕಂಥ ಭಾಗ ಈ 8ನೇ 1 ಅಂದ್ರೆ 1ನೇ ಭಾಗ, ಇದು 8ನೇ 2 ಆಗ್ತದೆ, ಇದು 8ನೇ 3, ಇದು 8ನೇ 4, 8ನೇ 5, 8ನೇ 6, 8ನೇ 7 ಇದಾಗ್ತದೆ. ಈ ರೀತಿ ನಮ್ಮ ಆಯ್ಕೆಯ ಸಂಖ್ಯೆಯನ್ನು ಗುರುತಿಸಲಾಗಿದೆ.
ಇನ್ನು ಮೂರನೇ ಪ್ರಶ್ನೆ, 0 ಮತ್ತು 1ರ ನಡುವೆ ಇರುವ ಒಂದರ ನಡುವೆ ಎಷ್ಟು ಭಿನ್ನ ರಾಶಿಗಳಿವೆ ಯೋಚಿಸಿ, ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ ಮತ್ತು ನಿಮ್ಮ ಉತ್ತರವನ್ನು ಬರೆಯಿರಿ. ನೋಡ್ರಿ, 0 ಮತ್ತು 1ರ ನಡುವೆ ಅಸಂಖ್ಯಾತ ಭಿನ್ನ ರಾಶಿಗಳು ಇರ್ತಾವು, ಬಹಳಷ್ಟು ಸಂಖ್ಯೆಯ ಭಿನ್ನ ರಾಶಿಗಳು ಇರ್ತಾವೆ, ಲೆಕ್ಕ ಇರಲ್ಲ. ಯಾಕಂದ್ರೆ 0 ಮತ್ತು 1ರ ನಡುವೆ ನಾವು ಎಷ್ಟು ಭಾಗ ಮಾಡ್ಕೊಂಡು, 3 ಭಾಗ ಮಾಡ್ಕೊಂಡಾಗ 1ನೇ 3, 1ನೇ 3ನೇ 1, 3ನೇ 2, 3ನೇ 3 ಆಗ್ತದೆ. ಅದು 5 ಭಾಗ ಮಾಡ್ಕೊಂಡು ಅಂದ್ರೆ ಅವಾಗ 1ನೇ 5, 1ನೇ 2ನೇ 5, 6ನೇ 5 ಹಿಂಗೆ ಬರ್ತದೆ. ಹಿಂಗೆ ಎಷ್ಟು ಭಾಗ ಮಾಡ್ಕೋತೇವೆ ಅಷ್ಟು ಭಿನ್ನ ರಾಶಿಗಳಾಗ್ತಾವು. ಮುಂದೆ ತೋರಿಸಿದ ನೀಲಿ ರೇಖೆ ಕಪ್ಪು ರೇಖೆ ಉದ್ದ ಎಷ್ಟು? ನೀಲಿ ರೇಖೆ ಮತ್ತು ಕಪ್ಪು ರೇಖೆ ಉದ್ದವನ್ನು ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಚಿತ್ರದಲ್ಲಿ ನೋಡಿದಾಗ ಟೋಟಲ್ ಆಗಿರ್ತಕ್ಕಂಥದ್ದು ಇಲ್ಲಿ ಭಾಗಗಳು ಇಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ಒಂದದ. ಅಂದ್ರೆ ಒಂದ್ರದಾಗ ನೀಲಿಗೆರೆ ಅರ್ಧಕ್ಕೆ ಮಾಡಿದ್ರೆ ఒక ಎರಡನೇ ಒಂದು ಆಗ್ತದೆ, ಎರಡನೇ ಒಂದು ಆಗ್ತದೆ. ಆಮೇಲೆ ಇಲ್ಲಿಂದ ಹಿಡ್ಕೊಂಡು 1 ಮತ್ತು 2ರ ನಡುವೆ ಅದ, 1 ಮತ್ತು 2ರ ನಡುವೆ ಅಂದ್ರೆ ಒಂದೂವರೆ ಆಗ್ತದೆ. ಒಂದೂವರೆ ಅಂದ್ರೆ ಇದ್ರ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಮಾಡ್ಕೊಂಡಾಗ 2 ಒಂದಲೇ 2, ಎರಡರಾಗ 1 ಕೂಡಿಸಿದಾಗ 3, 3 ಡಿವೈಡ್ ಬೈ 2 ಆಗ್ತದೆ. 3 ಡಿವೈಡ್ ಬೈ 2 ಇದು ಸೂಚಿಸ್ತದೆ. ರೇಖೆಗಳ ಉದ್ದವನ್ನು ನೀಡುವ ಭಿನ್ನರಾಶಿಗೆ ಅದರ ಸಂಬಂಧಿಸಿದಂತೆ ಬಾಕ್ಸ್ಗಳಲ್ಲಿ ಬರೆಯಿರಿ ಅಂತದ. ನೋಡ್ರಿ, ಇಲ್ಲಿ 5ನೇ 1, 2ನೇ 5ನೇ 2, 5ನೇ 3, 5ನೇ 4 ಅದ. 5ನೇ 4 ಆದ ನಂತರ 5 ಡಿವೈಡ್ ಬೈ 5 ಅಂದ್ರೆ 1 ಬರ್ತದ. ನಂತರ 5ನೇ 6 ಬರ್ತದ, 5ನೇ 7 ಬರ್ತದ, 5ನೇ 8 ಬರ್ತದ, 5ನೇ 9 ಬರ್ತದ. ಆಮೇಲೆ 5ನೇ 10 ಅಂದಾಗ ಅದು 2 ಆಗ್ತದೆ. ಈ ರೀತಿ ನಾವು ಬಾಕ್ಸ್ಗಳಲ್ಲಿ ಬರ್ತಕ್ಕಂಥ ಅನುಕ್ರಮವಾಗಿರ್ತಕ್ಕಂಥ ಭಿನ್ನರಾಶಿಗಳು. ಲೆಕ್ಕಾಚಾರ ಮಾಡಿ. 2ನೇ 7ರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ? 2ನೇ 7ರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ ಅಂತ ಅಂದರು. ನೋಡಿ, 2ನೇ 7ರಲ್ಲಿ ಎಷ್ಟು ಪೂರ್ಣ ಭಾಗ ಅದಾವ ಅಂದಾಗ 2ನೇ 7 ಅಂದಾಗ 2ನೇ 1 ಅನ್ನೋದು ಅಂತ 7 ಬಾರಿ ಬರ್ಕೋಬೇಕು. ಯಾಕೆ 2ನೇ 7ನ್ನ ಒಂದನ್ನ 2ನೇ 7 ಅಂದಾಗ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಇಂಥವು 7 ಬಾರಿ ಎರಡನೇ ಒಂದುಗಳು 7 ಬಾರಿ ಕೂಡಿಸ್ಬೇಕಾಗ್ತದೆ. ಆಗ 7 ಬಾರಿ ಕೂಡಿಸಿದಾಗ ನಾವು ಇಲ್ಲಿ ಗುಂಪು ಮಾಡೋಣ. ಹೆಂಗೆ ಕೂಡಿಸಿದ್ರೆ ಎಷ್ಟು ಬರ್ತದೆ ಅಂದಾಗ ನೋಡ್ರಿ, ಈ ಅರ್ಧ ಈ ಅರ್ಧ ಕೂಡಿ 1, ಈ ಅರ್ಧ ಈ ಅರ್ಧ ಕೂಡಿ 1, ಈ ಅರ್ಧ ಈ ಅರ್ಧ ಕೂಡಿ 1, ಅಂದ್ರೆ 3 ಪೂರ್ಣ ಭಾಗಗಳು ಒಂದು ಅರ್ಧ ಭಾಗ ಆಗ್ತದೆ. ಆದ್ರಿಂದ ಇಲ್ಲಿ 3 ಪೂರ್ಣ ಭಾಗಗಳು ಹೇಳ್ಬೋದು. ಎಷ್ಟು? 3 ಪೂರ್ಣ ಭಾಗಗಳನ್ನು ನಾವು ಗುರುತಿಸ್ಬೋದು. ಇನ್ನು ಮೂರನೇ ನಾಲ್ಕರಲ್ಲಿ ಮೂರನೇ ಒಂದುಗಳು 4 ಬಾರಿ ಬರ್ಕೋಬೇಕು. ಆಗ ಮೂರನೇ ಒಂದು ಪ್ಲಸ್ ಮೂರನೇ ಒಂದು ಪ್ಲಸ್ ಮೂರನೇ ಒಂದು ಪ್ಲಸ್ ಮೂರನೇ ಒಂದು. ಆಗ ನಾವು ಮೂರನೇ ಒಂದುಗಳನ್ನ 3 ಕೂಡಿಸಿದಾಗ 1 2 3 ಕೂಡಿಸಿದಾಗ ಎಷ್ಟು ಕೂಡಿಸ್ಬೇಕು? 1 2 3 ಕೂಡಿಸಿದಾಗ ಪೂರ್ಣ ಭಾಗ ಆಗ್ತದೆ. ಆಮೇಲೆ ಮೂರನೇ ಒಂದು ಉಳಿತದೆ. ಆದ್ರಿಂದ 1 ಪೂರ್ಣ ಭಾಗ ಆಗ್ತದೆ. ಇನ್ನು ಮೂರನೇ ಏಳರಲ್ಲಿ ಮೂರನೇ ಏಳು ಅಂದಾಗ ಮೂರನೇ ಒಂದನ್ನು 7 ಬಾರಿ ಬರ್ಕೋಬೇಕು. 1 2 3 4 5 6 7 ಬಾರಿ ಬರೀಕೊಳ್ಳಾಗ ಅಂದ್ರೆ ಇಲ್ಲಿ 3 3 ಗುಂಪು ಮಾಡಿದಾಗ 1 2 3 ಗುಂಪು, ಒಂದರದ್ದು ಗುಂಪು, 1 2 3 2 ಗುಂಪು, 2 ಪೂರ್ಣ ಭಾಗ ಆಗ್ತವೆ. ಎಷ್ಟು? 2 ಪೂರ್ಣ ಭಾಗಗಳು ಆಗ್ತವು. ಮುಂದಿನ ಪ್ರತಿ ಭಿನ್ನರಾಶಿಯಲ್ಲಿ ಪೂರ್ಣ ಭಾಗಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ. ಪೂರ್ಣ ಭಾಗಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ. ಇಲ್ಲಿ ಮೂರನೇ ಎಂಟದ, ಮೂರನೇ ಎಂಟರನ್ನ ನಾವು ಮಿಶ್ರ ಭಿನ್ನರಾಶಿ ಮಾಡಿಕೊಂಡಾಗ 2 ಪ್ಲಸ್ ಮೂರನೇ 2 ಅಂದ್ರೆ ಪೂರ್ಣ ಭಾಗಗಳು ಎಷ್ಟದಾವು? 2 ಅದಾವು. ಇನ್ನು 11ನೇ 8, ಇಲ್ಲಿ 11ನೇಯ 5ನೇ 11 ಅದಲ್ಲ, 5ನೇ 11ನ್ನ ಪೂರ್ಣ ಭಾಗ ಮಾಡ್ಕೋಬೇಕಾದ್ರೆ ಐದರ ಬಗ್ಗೆ ಎಣಿಸ್ಬೇಕು. 5 2 10, 5 2 10 ಎಷ್ಟು ಇತ್ತು? 1 ಉಳಿತು, ಆ 1 ಉಳಿದು ಇಲ್ಲಿ ಬರ್ಕೋಬೇಕು. ಆಗ ಎಷ್ಟು ಪೂರ್ಣ ಭಾಗ? 2 ಪೂರ್ಣ ಭಾಗ ಆಗ್ತದ. ಇನ್ನು ಅದೇ ರೀತಿಯಾಗಿ ನಾಲ್ಕನೇ ಒಂಬತ್ತು ಅದಲ್ಲ, ಆಗ ನಾಲ್ಕು ನಮಗೆ 4 2 8, 1 ಉಳಿತದ. ಆಗ 2 ಪೂರ್ಣ ಭಾಗಗಳು ಸಿಗ್ತವೆ. ಎಷ್ಟು? 2 ಪೂರ್ಣ ಭಾಗಗಳು ಸಿಗ್ತಕ್ಕಂಥದ್ದು. ಒಂದಕ್ಕಿಂತ ದೊಡ್ಡದಾದ ಎಲ್ಲ ಭಿನ್ನರಾಶಿಗಳನ್ನ ಅಂತಹ ಮಿಶ್ರ ಭಿನ್ನರಾಶಿಗಳಾಗಿ ಬರೆಯಬಹುದೇ? ನೋಡಿ, ಒಂದಕ್ಕಿಂತ ದೊಡ್ಡದಾದ ಪ್ರತಿ ಭಿನ್ನರಾಶಿಯನ್ನ ಮಿಶ್ರ ಭಿನ್ನರಾಶಿ ರೂಪದಲ್ಲಿ ವ್ಯಕ್ತಪಡಿಸಬಹುದು. ಯಾಕ? ಅಂಶ ಛೇದಕ್ಕಿಂತ ದೊಡ್ಡದಿರುವುದರಿಂದ ನಾವು ಬರೀ ವ್ಯಕ್ತಪಡಿಸಬಹುದು.
ಮುಂದಿನ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗಳ ರೂಪದಲ್ಲಿ ಬರೆಯಿರಿ. ಇಲ್ಲಿ ಎರಡನೇ ಒಂಬತ್ತನ್ನ 4.2ನೇ 1 ಬರ್ದಾರ. ಹಂಗ ಎರಡನೇ ಒಂಬತ್ತನ್ನು ನಾವು ಈ ರೀತಿ ಬರಿಬೇಕಾಗ್ತದೆ ನೋಡ್ರಿ. ಎರಡನೇ ಒಂಬತ್ತು ಅಂದಾಗ ಎರಡನ್ ಮಗ್ಗಿ ಅನ್ನಿಸ್ಬೇಕಾಗ್ತದೆ. ಎರಡರ ಗುಂಪು ಎಷ್ಟಾಗ್ತವು? 2 4 8, 2 4 8, 1 ಉಳಿತದ. ಇಲ್ಲಿ 1 1 ಇಲ್ಲಿ ಬರಿಬೇಕು. ಅವಾಗ 4.2ನೇ 1 ಆಗ್ತದ. ಇನ್ನು ಅದೇ ರೀತಿಯಾಗಿ ಐದನೇ ಒಂಬತ್ತು ಅಂದಾಗ ಐದರ ಗುಂಪುಗಳು ಎಷ್ಟವು? 5 1 5, ಇಲ್ಲಿ 9 ಅದ. ಆಗ 9ರಲ್ಲಿ 5 ಕಳೆದಾಗ 4 ಉಳಿತದ. ಆಗ 1.5ನೇ 4 ಆಗ್ತದ. ಇನ್ನು 21 ಡಿವೈಡ್ ಬೈ 19 ಅದ. ಈಗ 19 1 19, 19 2 ಹೆಚ್ಚಾಗ್ತದ. ಆಗ 19 1 19, 21ರಾಗ 19 ಕಳೆದಾಗ 3 ಉಳಿತದ. 29 19 ಕಳೆದಾಗ ಎಷ್ಟು ಉಳಿತದ? 2 ಉಳಿತದ. ಆಗ 1.2ನೇ 19 ಆಗ್ತದ. ಅದೇ ರೀತಿಯಾಗಿ 47 ಡಿವೈಡ್ ಬೈ 9 ಅಂದಾಗ 9 5 45, 2 ಉಳಿತದ. ಅವಾಗ 5.9ನೇ 2 ಆಗ್ತದ. ಇನ್ನು 12 ಡಿವೈಡ್ ಬೈ 11 ಅಂದ್ರೆ 11 1 11, ಅವಾಗ 1 ಉಳಿತದ. ಅವಾಗ 1.11ನೇ 1 ಆಗ್ತದ. ಇನ್ನು 19 ಡಿವೈಡ್ ಬೈ 6 ಅಂದ್ರೆ 6 3 18, 1 ಉಳಿತದ. ಅವಾಗ 3.6ನೇ 1 ಆಗ್ತದ. ಈ ರೀತಿ ನಾವು ಮಿಶ್ರ ಭಿನ್ನ ರಾಶಿಯಾಗಿ ಪರಿವರ್ತನೆ ಮಾಡಬೇಕು. ಲೆಕ್ಕಾಚಾರ ಮಾಡಿ ಮುಂದಿನ ಮಿಶ್ರ ಭಿನ್ನರಾಶಿಗಳನ್ನ ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. 4.3ನೇ 3.4ನೇ 1. ಆಗ ಇಲ್ಲಿ ಒಂದನ್ನು ಡೀಟೇಲ್ ಆಗಿ ತಿಳ್ಕೊರೋಣ. 4 3 12, 12ರಲ್ಲಿ 1ನ್ನು ಕೂಡಿಸಿದಾಗ 13, 13 ಡಿವೈಡ್ ಬೈ 4 ಆಗ್ತದ. ನಂತರ 3 7 21, 21ರಲ್ಲಿ 2 ಕೂಡಿಸಿದಾಗ 23, 23 ಡಿವೈಡ್ ಬೈ 3 ಆಗ್ತದ. 9 9 9 81, 81ರಲ್ಲಿ 4 ಕೂಡಿಸಿದಾಗ 95, 95 ಡಿವೈಡ್ ಬೈ 9. ಛೇದ ಸೇಮ ಉಳಿತದ. ಛೇದ 6 ಇದ್ರೆ 6 ಉಳಿತದ. 6 3 18, 18 1 19, 19 ಡಿವೈಡ್ ಬೈ 6. 11 2 22, 22ರಲ್ಲಿ 3 ಕೂಡಿಸಿದಾಗ 25, 25 ಡಿವೈಡ್ ಬೈ 11 ಆಗ್ತದ. 10 3 30, 30 9 ಕೂಡಿಸಿದಾಗ 39 ಡಿವೈಡ್ ಬೈ 10 ಆಗ್ತದ. ಈ ರೀತಿ ನಾವು ಮಿಶ್ರ ಭಿನ್ನರಾಶಿಯನ್ನ ಭಿನ್ನರಾಶಿ ರೂಪದಲ್ಲಿ ಬರ್ತಕ್ಕಂಥದ್ದು. ಇನ್ನು 6ನೇ 3, 8ನೇ 4, 10ನೇ 5 ಇವು ಸಮಾನ ಭಿನ್ನರಾಶಿಗಳು ಏಕೆ ನೋಡ್ರಿ. ಇವು ಈ ಭಿನ್ನರಾಶಿಗಳು ಸಮಾನ ಭಿನ್ನರಾಶಿ ಯಾಕಂದ್ರೆ ಇವುಗಳನ್ನ ಸರಳ ರೂಪಕ್ಕೆ ತಂದಾಗ ಬೆಲೆ ಒಂದೇ ಆಗಿರ್ತದೆ. ಹೆಂಗಂದ್ರೆ ಈ ರೀತಿ ನೋಡ್ರಿ, 3 1 3, 3 2 6, 4 1 4, 4 2 8, 5 1 5, 5 2 10. ಆಗ ಎಲ್ಲಕ್ಕೂ ಎರಡನೇ ಒಂದು ಬರ್ತಕ್ಕಂಥದ್ದು.
ಆರನೇ ಎರಡರ ಎರಡು ಸಮಾನ ಭಿನ್ನರಾಶಿಗಳನ್ನು ಬರೀರಿ. ನೋಡ್ರಿ, ಆರನೇ ಎರಡರ ಸಮಾನ ಭಿನ್ನರಾಶಿಗಳನ್ನ ಬರೆದಾಗ ನಾವು ಆರನೇ ಎರಡಕ್ಕೆ ನಾವು ಒಂದೇ ಸಂಖ್ಯೆಯಿಂದ ಅಂಶ ಛೇದಕ್ಕೆ ಗುಣಿಸೋಣ. ಎರಡರಿಂದ ಗುಣಿಸಿ ಎರಡರಿಂದ ಭಾಗಿಸೋಣ. ಅವಾಗ ಏನು ಬರ್ತದ? ಎರಡೆರಡೆ ನಾಲ್ಕು, ಆರೆರಡೆ 12, ಅವಾಗ ನಾಲ್ಕು ಡಿವೈಡ್ ಬೈ 12 ಬರ್ತದೆ. ಇನ್ನು ಎರಡನೇ ಆರಕ್ಕೆ ಮೂರರಿಂದ ಗುಣಿಸಿ ಮೂರರಿಂದ ಭಾಗಿಸ್ಬೇಕು. ಆಗ ಎರಡು ಮೂರಲೆ ಆರು, ಆರು ಮೂರಲೆ 18 ಬರ್ತದೆ. ಇಂಥವು ಹಲವಾರು ಬರಿಬೋದು ನಾವು. ನೋಡಿ, ಎರಡನೇ ಆರಕ್ಕೆ ನಾವು 10ರಿಂದ ಗುಣಿಸಿ 10ರಿಂದ ಭಾಗಿಸ್ಬೋದು, 11ರಿಂದ ಗುಣಿಸಿ 11ರಿಂದ ಭಾಗಿಸ್ಬೇಕು, 50ರಿಂದ ಗುಣಿಸಿ 50ರಿಂದ ಭಾಗಿಸ್ಬೋದು. ಹೀಗೆ ಅಸಂಖ್ಯಾತ ಸಮಾನ ಭಿನ್ನರಾಶಿ ಬರಿಬೋದು. ಆದ್ರೆ ಅವರು ಎರಡು ಭಿನ್ನರಾಶಿ ಬೇರೆ ಅಂತಾರೆ ಸಮಾನ, ಅದಕ್ಕೆ ಎರಡು ಬರೆಯಲಾಗಿದೆ. ಆರನೇ ನಾಲ್ಕು ಡ್ಯಾಶ್ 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 ಸಮಾನ ಭಿನ್ನರಾಶಿಗಳನ್ನ ಬರೆಯಿರಿ. ಈಗ ಆರನೇ ನಾಲ್ಕದ ಈಗ ಛೇದಗಳ ಸಮಾನ ಭಿನ್ನರಾಶಿ ಬರಬೇಕಾದ್ರೆ ನಾಲ್ಕನ್ನು ಮಗಿನ್ಸು, ನಾಲ್ಕು ಎರಡಲೆ ಎಂಟು, ನಾಲ್ಕು ನಾಲ್ಕು ಎರಡಲೆ ಎಂಟು, ನಾಲ್ಕು ಮೂರ್ಲೆ 12, ನಾಲ್ಕು ನಾಲ್ಕಲೆ 16, ನಾಲ್ಕು ಐದಲೆ 20. ಹಂಗೆ ಆರನ್ ಮಗ್ಗಿ ಆರು ಎರಡಲೆ 12, ಆರು ಮೂರು 18, ಆರು ನಾಲ್ಕಲೆ 24, ಆರು ಐದಲೆ 30. ಈ ರೀತಿ ಬರ್ದಾಗ ಅವು ಸಮಾನ ಭಿನ್ನರಾಶಿಗಳಾಗಿರ್ತವೆ. ಬಿಟ್ಟಿರುವ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ. 5 ಲೋಟದ ಹಣ್ಣಿನ ರಸವನ್ನ 4 ಸ್ನೇಹಿತರು ಸಮಾನವಾಗಿ ಹಂಚಿರುವುದು ಅಂದ್ರೆ ನಾಲ್ಕನೇ ಐದು ಆಗ್ತದೆ. ಅದೇ ರೀತಿ ಡ್ಯಾಶ್ ಲೋಟಗಳ ಹಣ್ಣಿನ ರಸವನ್ನ 8 ಸ್ನೇಹಿತರು ಸಮಾನವಾಗಿ ಹಂಚಿರುವುದು ಒಂದೇ ಆಗಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ನಾಲ್ಕನೇ ಐದು ಅದಲ್ಲ, ಆಮೇಲೆ ಎಂಟನೇ ಎಷ್ಟು ಅಂತ ಕೇಳಿದ್ರು. ಅವಾಗ ನಾಲ್ಕು ಎರಡಲೇ ಎಂಟದಾಗ ಇಲ್ಲಿ ಐದು ಎರಡಲೇ 10 ಬರ್ತದೆ. ಉತ್ತರ ಎಷ್ಟು ಬರ್ತದೆ? 10 ಲೋಟಗಳು ಬರ್ತಕ್ಕಂಥದ್ದು. ಇಲ್ಲಿಯೂ ಸಹ ಇದೇ ರೀತಿ ಮಾಡಿದಾಗ 4 ಕೆಜಿ ಆಲೂಗಡ್ಡೆಯನ್ನು 3 ಚೀಲಗಳು ಸಮಾನವಾಗಿ ವಿಭಜಿಸಲಾಗಿದೆ. 12 ಕೆಜಿ ಆಲೂಗಡ್ಡೆ 9 ಚೀಲಗಳು ಸಮಾನವಾಗಿ ವಿಭಜಿಸಿದರೆ ಒಂದೇ ಆಗಿರ್ತದೆ ಅಂತ ಕೇಳಿದಾರೆ. ನೋಡ್ರಿ, ಮೂರನೇ ನಾಲ್ಕು ಈಕ್ವಲ್ ಟು ಡ್ಯಾಶ್ನ 12 ಅದ. ಹಂಗಾರೆ ನಾಲ್ಕು ಎಷ್ಟಲೇ 12, ನಾಲ್ಕು ಮೂರ್ಲೆ 12, ಅದೇ ರೀತಿ ಮೂರು ಮೂರ್ಲೆ 9 ಆಗ್ತದೆ. 9 ಚೀಲಗಳು ಬರ್ತಕ್ಕಂಥದ್ದು. 7 ರೊಟ್ಟಿಗಳನ್ನು 5 ಮಕ್ಕಳಿಗೆ ಹಂಚಿರುವುದು, 14 ರೊಟ್ಟಿಗಳನ್ನು 10 ಮಕ್ಕಳಿಗೆ ಹಂಚಿರುವುದು ಒಂದೇ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಏಳು ಎರಡ್ಲೆ 14, ಐದು ಎರಡ್ಲೆ 10. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to nine.